ಸರ್ ನಮಸ್ತೆ, ನಿಮ್ಮ ಹೆಸರು?
ನಿಮಗೆ ಅನುಕೂಲ ಆದರೆ.
ನನ್ನ ಹೆಸರು ಯೂನುಸ್ ಸಕಲೇಶ್ಪುರ ಅಂತ.
ಸರ್ ಸಕಲೇಶ್ಪುರನೇ ಪ್ರಾಪರು?
ಹೌದು, ಸಕಲೇಶ್ಪುರನೇ.
ಸರ್ ಏನು ವರ್ಕ್ ಮಾಡ್ತಾ ಇರೋದು?
ನಾವು ರಿಯಲ್ ಎಸ್ಟೇಟ್.
ಇಷ್ಟಾ ಸರ್ ಹೇಗಿದೆ ಸಕಲೇಶ್ಪುರದಲ್ಲಿ ಎಲೆಕ್ಷನ್ ಕಾವು?
ಎಲ್ಲ ಸಮವಾಗಿದೆ.
ಹಾಂ.
JDS ಮತ್ತು ಕಾಂಗ್ರೆಸ್ಸು ಸಮವಾಗಿದೆ.
ಹ್ಞೂ
ಬಟ್ ಅಲ್ಪಸಂಖ್ಯಾತರು ಮತ್ತು ದಲಿತರು ಒಂದಿಷ್ಟು ಕಾಂಗ್ರೆಸ್ ಫೇವರ್ ಆಗಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು. ಬಟ್ ಆ್ಯಕ್ಚುಲಿ ಏನಂತೇಳಿದ್ರೆ ಇವತ್ತಿನ ನಾವೆಲ್ಲ JDS favour ಆಗಿದ್ದವ್ರೆ.
ಹ್ಞೂ
ಬಟ್ ಇವತ್ತಿನ ಮೈತ್ರಿ ಮಾಡ್ಕೊಂಡಿದ್ದಾರೆ. ಬಟ್ ಮೈತ್ರಿ ಮಾಡ್ಕೊಂಡು ನಮ್ಮ JDSಗೆ ಯಾವುದೇ ವಿರೋಧ ಅಲ್ಲ.
ಹ್ಞೂ
ಬಟ್ ಅವರ BJP ಹೇಳಿಕೆಗಳಿದಾವಲ್ಲ, ಈ ಎಲೆಕ್ಷನ್ ಆಗಿದ ತಕ್ಷಣ NRC CAA ತಗೊಬರ್ತೀವಿ ಮತ್ತು ಮುಸಲ್ಮಾನರಿಗೆ ತೊಂದರೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಓಪನ್ ಸ್ಟೇಟ್ಮೆಂಟ್ ಇರೋದ್ರಿಂದ, ಮತ್ತು ದಲಿತರಿಗೂ ಅದೇ ಥರ ಇರೋದ್ರಿಂದ ದಲಿತರು ಮುಸಲ್ಮಾನರು ಹೆಚ್ಚು ಈ ಸತಿ ಕಾಂಗ್ರೆಸ್ ಫೇವರ್ ಆಗಿದ್ದಾರೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತಿದ್ದೀನಿ ಅಷ್ಟೇ.
ಹ್ಞೂ ಅದರಿಂದ ಸರ್ ಯಾರು ಗೆಲ್ಬೋದು ಅಥವಾ ಯಾರಿಗೆ ಲೀಡ್ ಆಗ್ಬೋದು?
ಹಾಂ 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 ಇಲ್ಲ, ಅದೇ ನಾನು ಹೇಳಿದ್ನಲ್ಲ, ನಮಗೆ ಅಷ್ಟು 50-50 ಇದೆ ಅಂತ ಅಂದ್ಕೊಳ್ತೀನಿ.
50-50. ಹ್ಞೂ
ಆ ಮೈತ್ರಿ ಆಗಿರೋದ್ರಿಂದ ಒಂದಿಷ್ಟು ದಲಿತರು JDS ಪರವಾಗಿದ್ದಂಥ ದಲಿತರು ಮತ್ತು ಮುಸಲ್ಮಾನರು ಒಂದಿಷ್ಟು ಕಾಂಗ್ರೆಸ್ ಕಡೆ ಒಲವು ಜಾಸ್ತಿ ಇದೆ ಅಂತ ಅನಿಸುತ್ತೆ ನನಗೆ.
ಅನಿಸುತ್ತೆ. Okay sir, thank you sir.
Thank you.
ನಮಸ್ಕಾರ, ಭುವನಾಕ್ಷ ಅಂತ ಹೇಳಿ, ಬೆಳಗೋಡು ನಂದು.
ಅಲ್ಲಿ ಪ್ರಾಪರ್ ಸಕಲೇಶ್ಪುರ ಬೆಳಗೋಡು. ಸರ್ ಏನು ವರ್ಕ್ ಮಾಡ್ತಾರೆ?
ಬೆಳಗೋಡು ಪಂಚಾಯತಿ ನಾನು ಮಾಜಿ ಉಪಾಧ್ಯಕ್ಷ ಇದ್ದೀನಿ. ಹೆಬ್ಬನಹಳ್ಳಿ ನನ್ನ ಮೂಲತಃ ಊರು.
ಹ್ಞೂ ಸರ್ ಹೇಗಿದೆ ಎಲೆಕ್ಷನ್ ಕಾವು ಸಕಲೇಶ್ಪುರ ತಾಲೂಕು? ಯಾಕಂದರೆ ಹಾಸನ ಲೋಕಸಭಾ ಕ್ಷೇತ್ರ ಅಂತ ತಗೊಂಡ್ರೆ ತನ್ನದೇ ಆದಂಥ ಒಂದು ಸ್ಥಾನ ಅಸ್ತಿತ್ವ ಇರುವಂಥ ಕ್ಷೇತ್ರ. ಆದರೆ ಸಕಲೇಶ್ಪುರದಲ್ಲಿ ಹೇಗಿದೆ?
ಸಕಲೇಶ್ಪುರದಲ್ಲೂ ಚೆನ್ನಾಗಿದೆ ಸರ್.
ಹ್ಞೂ
ಕಳೆದ ಬಾರಿ ಪ್ರಜ್ವಲ್ ರೇವಣ್ಣವರು ಕೂಡ ನಾವು ಕಾಂಗ್ರೆಸ್ನವ್ರಿಗೆ ಗೆಲ್ಲಿಸ್ಕೊಟ್ಟಿದ್ದು.
ಹ್ಞೂ
ಒಂದ್ಸಲ ಕೂಡ ಅವರು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದರು.
ಹ್ಞೂ
ಈ ಸಲ BJP ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅವರಿಗೆ ಸ್ವಂತ ಶಕ್ತಿ ಇಲ್ಲ, ಸ್ವಂತ ನಿಲುವಿಲ್ಲ. ಅವ್ರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿ ಎಲೆಕ್ಷನ್ ಮಾಡಬೇಕು ಅನಿವಾರ್ಯತೆ ಇದೆ. ಈ ಸರಿನೂ ಕೂಡ ಅವರು 3 ಕ್ಯಾಂಡಿಡೇಟ್ನ ತರೋಕ್ಕೋಸ್ಕರ ತುಂಬ ಸ್ಟ್ರಗಲ್ ಮಾಡ್ಕೊಂಡು 3 ಅಭ್ಯರ್ಥಿಗಳನ್ನ ಅವರಿಗೆ ಟಿಕೆಟ್ ತೊಗೊಂಡು ಬಂದಿದ್ದಾರೆ. BJPಲಿ ಹೋಗಿ ಒಬ್ಬ ಸ್ವಂತ ಶಕ್ತಿ ಇರ್ತಕ್ಕಂಥವ್ರು BJP ಜೊತೆ ಹೋಗಿ ಬೆಗ್ ಮಾಡಿಕೊಂಡು ಮೂರು ಇದನ್ನು ಟಿಕೆಟ್ನ ತೊಗೊಂಡು ಬಂದರು. ಜೊತೆಗೆ ಅವ್ರ ಭಾವನೆ BJPಗೆ ಕಳಿಸ್ಬಿಟ್ಟಿದ್ದಾರೆ. ಸೊ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಅವ್ರು BJPನ JDS ಅನ್ನೋದು ಜನರಿಗೆ ಇನ್ನೂ ಕನ್ಫ್ಯೂಷನ್ ಇದೆ. ಹಾಗಾಗಿ ಇದುವರೆಗೂ ಏನು ಕೆಲವು ಸಮುದಾಯಗಳನ್ನ ಬಳಸ್ಕೊಂಡು ಬೆಳೆದಿದ್ರಲ್ಲ, ಇವತ್ತು ಆ ಸಮುದಾಯಗಳೆಲ್ಲ ಅವ್ರಿಗೆ ಉತ್ತರ ಕೊಡ್ತಾರೆ.
ಹ್ಞೂ
ಆ ಕಾಲ ಬಂದಿದೆ, ಅವ್ರಿಗೆ ಉತ್ತರ ಕೊಡೋ ಕಾಲ ಬಂದಿದೆ. ಅವತ್ತು ದಲಿತ ಸಮುದಾಯದ ಆಗಿರ್ಬೋದು, ಅಲ್ಪಸಂಖ್ಯಾತ ಸಮುದಾಯದವ್ರನ್ನ ಇರ್ಬೋದು, ಏನು ನಾವು ಮುಂದಿನ ಜನ್ಮ ಇದ್ದರೆ ನಾನು ಅಲ್ಪಸಂಖ್ಯಾತ ಹುಡ್ತೀನಿ ಅಂತ ಎಲ್ಲ ಹೇಳಿಕೆಗಳನ್ನೆಲ್ಲ ಜನ ನೋಡಿದ್ದಾರೆ. ಸೊ ಇವತ್ತೇನು ಮಾತಾಡಿದ್ರು ಅಂತ ಗೊತ್ತಿದೆ, ಹೊಡಿತಾರೆ. ಹಾಗಾಗಿ ಜನನೂ ಕೂಡ ಅದ್ರ ಉಲ್ಟಾ ಹೇಗೆ ಹೊಡಿಬೇಕನ್ನೋದು ಅವರು ತೋರಿಸ್ತಾರೆ.
ಹ್ಞೂ
ಆಮೇಲೆ ರೀಸೆಂಟಾಗಿ ನಾವು ನೋಡಿದ್ದೀವಿ, ಅವ್ರ ಕುಟುಂಬಸ್ಥರೊಬ್ಬರು ಒಂದು ಆಕ್ಸಿಡೆಂಟ್ ಮಾಡಿಬಿಟ್ಟು 1.5 ಕೋಟಿ ಕಾರಿಗೆ ಯಾರೋ ಒಬ್ಬ ಕಾಮನ್ ಪೀಪಲ್ ಬಂದು ರಸ್ತೆಯಲ್ಲಿ ಅವೆಲ್ಲ ಆಕ್ಸಿಡೆಂಟ್ ಅನ್ನೋದು ಸರ್ವೇ ಸಾಮಾನ್ಯ. ಯಾರೋ ಬಂದು ಅನಿವಾರ್ಯ, ಯಾರು ಬೇಕು ಅಂತ ಗುಸ್ಸಕ್ಕೆ ಬರಲ್ಲ. ಆದರೆ ಒಬ್ಬ ರಾಜಕೀಯ ಕುಟುಂಬದ ಹಿನ್ನೆಲೆ ಇರ್ತಕ್ಕಂಥವ್ರು ಸೌಜನ್ಯತೆಗೆ ಪಬ್ಲಿಕ್ ಹತ್ರ ನಡ್ಕೊಳ್ಬೇಕು. ಮೊದಲು ಪರ್ಸನಲಾಗಿ ಏನಾರು ಮಾಡ್ಕೊಳ್ಳಿ. ಬಹುಶಃ ನಾನು 1.5 ಕೋಟಿ ಕಾರು ತುಳಿದಾಕ್ರು, ಸುಟ್ಟಾಕ್ರು, what is this? ನಾವು ಎಲ್ಲಿದ್ದೀವಿ, ಯಾವ ದೇಶದೊಳಗಡೆ ಇದ್ದೀವಿ ಅಲ್ವಾ? ಸೊ ಈ ದುರಾಡಳಿತ ಜನರಿಗೆ ಅರ್ಥ ಆಗಿದೆ. ಮೊನ್ನೆ ಮೊನ್ನೆ ಕೂಡ ನೋಡಿದ್ವಿ, ರೇವಣ್ಣ ಸಾಹೇಬರು ಕೂಡ ಒಬ್ಬ PDOಗೆ ಹೆಂಗಸ್ರ ಕೈಲಿ ಮೆಟ್ಟಲ್ ಹೊಡೆಸ್ರು, ಅವನಿಗೆ ಒದೆವ ಲುಚ್ಚ ಸುಳೆ ಎಲ್ಲ ವಾಟ್ ಇದೆಲ್ಲ ಏನು ಮಾತು. ಒಬ್ಬ ಗಾಂಭೀರ್ಯದಿಂದ ಮಾತಾಡಬೇಕು ಒಬ್ಬ ರಾಜಕಾರಣಿಗಳಾದಂಥವ್ರು. ಪರ್ಸ್ನಲಾಗಿ ಎಲ್ಲರೂ ಕೂಡ ಒಂದು ಇದ್ದೇ ಇರುತ್ತೆ, ಅದು ಬೇರೆ. ಆದರೆ ನಾವು ಸಾರ್ವಜನಿಕವಾಗಿ ಮಾತನಾಡುವಾಗ ಒಂದು ಉತ್ತಮವಾದ ಪದ ಬಳಕೆನ ಬಳಸಬೇಕಾಗತ್ತೆ. ಇಂಥ ಅದನ್ನು ಜನರೆಲ್ಲ ನೋಡಿದ್ದಾರೆ. ಇವತ್ತು ಮಾಧ್ಯಮಗಳಲ್ಲಿ ತೋರಿಸ್ತಾ ಎಲ್ಲ ಇರ್ಬೋದು, ಬಟ್ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ರಿಗೂ ರೀಚ್ ಆಗಿದೆ. ಯಾರು ಲುಚ್ಚ, ಯಾರಿಗೆ 1.5 ಕೋಟಿ ಕಾರು, ಅದಕ್ಕೆ ಯಾರ್ಯಾರು ವೋಟ್ ಮಾಡಬೇಕು, ಆ ರೀತಿಲಿ ಜನರು ವೋಟ್ ಮಾಡ್ತಾರೆ. ಸಕಲೇಶ್ಪುರನೂ ಕೂಡ ತುಂಬ ಚೆನ್ನಾಗಿದೆ. ಏನೇ ಅವರು ಮೈತ್ರಿ ಆದ್ರೂ ಕೂಡ ಈ ಬಾರಿ ಇಲ್ಲಿ ಕೂಡ ಸಕಲೇಶ್ಪುರದಿಂದ ಸಕಲೇಶ್ಪುರ ತಾಲೂಕಲ್ಲಿ ಪ್ರತ್ಯೇಕ ಮಿನಿಮಮ್ 10,000 ವೋಟ್ ಕಾಂಗ್ರೆಸ್ ಲೀಡ್ ತೊಗೊಳುತ್ತೆ. ಅವ್ರೇನು JDS BJP ಮೈತ್ರಿ ಆಗಿದ್ರೂ ಕೂಡ ಸಕಲೇಶ್ಪುರದಲ್ಲಿ 10,000 ಮಿನಿಮಮ್ ಕಾಂಗ್ರೆಸ್ ಲೀಡ್ ಕೊಡ್ತೀವಿ. ಆ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ. ತುಂಬ ಚೆನ್ನಾಗಿದೆ ವಾತಾವರಣನೂ. 100% ಈಗ ಪ್ರತಿಯೊಬ್ಬನಿಗೂ ಸ್ವಂತ ಸ್ವಂತ ಜೀವನದಲ್ಲಿ ಅವನಿಗೆ ಆದಂಥ ಸ್ವಾಭಿಮಾನ ಇದ್ದೇ ಇರುತ್ತೆ. ಈಗ ನಾನು ಯಾರು ಹೋಗ್ಬಿಟ್ಟು ಗಾಡಿ ಗುದಿಸ್ಬಿಟ್ಟು ಜೀವ ಕಳ್ಕೊಳಕ್ಕೆ ರೆಡಿ ಇರ್ತೀವ? ಅವನೇನು ಸೂಸೈಡ್ ಮಾಡ್ಕೊಳಕ್ಕೆ ಬಂದಿದ್ನಾ? ಇಲ್ಲಲ್ಲ, ಅನಿವಾರ್ಯವಾಗಿ ಆಗಿರತಕ್ಕಂಥದ್ದು. ಹಾಗಾಗಿ ಒಬ್ಬ ಬಡವನ ಬಗ್ಗೆ ಅವರಷ್ಟು ಕೇವಲವಾಗಿ ಅಷ್ಟು ನಿಷ್ಪಾತವಾಗಿ ಮಾತಾಡ್ತಾರಂತಂದರೆ ಅವ್ರ ಮನಸ್ಥಿತಿ ಯಾವ ಮಟ್ಟಕ್ಕಿದೆ, ಜನರ ಬಗ್ಗೆ ಭಾವನೆಗಳಿದೆಯಲ್ಲ. ಭಾಷಣದಲ್ಲಿ ಮಾತಾಡೋದು ಬೇಡ, ವೈಯಕ್ತಿಕ ಅಲ್ಲಿ ನಡೆದಿದ್ದು ಅವ್ರು ವೈಯಕ್ತಿಕವಾಗಿ ಮಾತಾಡ್ಬೇಕಾದ್ರೆ ಜನರ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ಭಾವನೆ ಎಷ್ಟು ಮಟ್ಟಿಗೆ, ಎಷ್ಟು ಕೀಳು ಮಟ್ಟಕ್ಕಿದೆ ಅನ್ನೋದು ಅದರ ಮಾತಲ್ಲಿ ತೋರಿಸ್ಕೊಟ್ಟಿದೆ. ಹಾಗಾಗಿ ಅದೇ ಜನರಿಗೇನಾದ್ರು ಸ್ವಾಭಿಮಾನ ಇದ್ದರೆ ಅವರು ಅದನ್ನು ಉತ್ತರ ಕೊಡ್ತಾರೆ. ಇವತ್ತು ಪಕ್ಷದಲ್ಲಿ ಜಾತಿ ಆಮೇಲೆ ಧರ್ಮ ಇವೆಲ್ಲ ನಡೀತಾ ಇದೆ. ಏನಕ್ಕೆ? ಈ ದೇಶದೊಳಗಡೆ ಪ್ರಜಾಪ್ರಭುತ್ವ ಏನಾಗಿದೆ, ಬದುಕಲಿಕ್ಕೆ ಏನಾಗಿದೆ ಸರ್? ನಾವು ನೋಡಿ, ನಾನು ದಲಿತ ಇದ್ದೀನಿ, ಆತ ಮುಸ್ಲಿಂ ಇದ್ದಾನೆ, ನೀವು ಇನ್ನೊಂದು ವರ್ಗ ಇದ್ದೀರಿ, ನಾವೆಲ್ಲ ಒಟ್ಟಿಗಿದ್ರೆ ಪ್ರಜಾಪ್ರಭುತ್ವ ಒಂದಾಗಿ ಬಾಳೋದ್ರಲ್ಲಿ ತಪ್ಪೇನಿದೆ ಸರ್? ಒಂದು ಧರ್ಮನ ಮಾತ್ರ ಎತ್ತಿಡ್ಕೊಂಡು ಹೋಗ್ಬೇಕಂದ್ರೆ ಹಂಗಾರೆ ಬಾಕಿ ಯಾರು ಈ ದೇಶದಲ್ಲಿ ಇರಬಾರ್ದು ಅನ್ನೋದೇ ಉದ್ದೇಶ ಅಲ್ವಾ? ಅಂಥದಕ್ಕೆ ನಾವ್ಯಾಕೆ ಮತ ಕೊಡಬೇಕು? ನಾವೆಲ್ಲ ಒಟ್ಟಿಗೆ ಬಾಳೋದು ತಪ್ಪು. ಈಗ ನೋಡಿ, ಮೊನ್ನೆ ಕೊರೋನಾ ಬಂತು, ಅಥವಾ ನಾಳೆ ಏನಾರು ಒಂದು ಅನಿವಾರ್ಯ ಆಯ್ತದನ್ನ ದಾರಿಲಿ ಹೋಗ್ಬೇಕಾದ್ರೆ ಏನೋ ಅನಿವಾರ್ಯ ಆದರೆ ಅಲ್ಲಿ ಯಾವ ಜಾತಿಯನ್ನು ಬಂದು ನಮ್ಮ ಬಾಯಿಗೆ ನೀರು ಬಿಡ್ತಾನೆ ಅಂತ ಯಾರಿಗೆ ಗೊತ್ತಾ? ನಾವು ಯಾವ ಜಾತಿಯನ್ನು ಬಂದು ನಮ್ಮನ್ನು ಹಾಸ್ಪಿಟ್ಲಿಗೆ ಸೇರಿಸ್ತಾನೆ ಅಂತ ಯಾರಿಗೆ ಗೊತ್ತಿದೆ? ಅದೇ ಈ ದೇಶದ ಇದು ಏನು, ಈ ದೇಶದ ಗುರಿನೇ ಅದು, ಎಲ್ಲ ಒಟ್ಟಾಗಿ ಬಾಳ್ಬೇಕನ್ನೋದು. ಆದರೆ ಇಲ್ಲಿ ಒಂದು ಧರ್ಮಕ್ಕೆ ಮತ ಹಾಕ್ಬೇಕನ್ನೋದಿದೆಯಲ್ಲ, ಅದು ಯಾವತ್ತು ಸ್ವಲ್ಪ ತಾತ್ಕಾಲಿಕವಾಗಿ ನಡಿಬೋದು, ಕ್ರಮೇಣ ಅದೆಲ್ಲ ಸೋತೋಗುತ್ತೆ. ಕೊನೆಗೆ ನಡೆಯೋದೇ ಪ್ರಜಾಪ್ರಭುತ್ವ.